ಕರುನಾಡು ಟೈಮ್ಸ್ ಚಾನೆಲ್ ಹಾಗೂ ಯೂಟ್ಯೂಬ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನಲ್ಲಿ ಜಾಹೀರಾತು ನೀಡಲು ಈ ನಂಬರಿಗೆ ಕರೆ ಮಾಡಿ ಎಲ್ಲರಿಗೂ ನಮಸ್ಕಾರ ಎಲ್ಲರೂ ಸೋಷಿಯಲ್ ಮೀಡಿಯಾದಾಗ ಮತ್ತೆ ನ್ಯೂಸ್ನಾಗ ನೋಡಿರ್ತೀರಿ ಮುಕ್ಳೆಪ್ಪ ಲವ್ ಜಿಹಾದ್ ಮುಕ್ಳೆಪ್ಪ ಲವ್ ಜಿಹಾದ್ ಅಂತೇಳಿ ನಾ ಯಾವುದೇ ಥರದ ಲವ್ ಜಿಹಾದ್ ಮಾಡಿಲ್ಲ ನಾವ್ ಇಬ್ರು ಇಷ್ಟಪಟ್ಟ ಮದುವೆ ಆಗಿದ್ದೈತಿ ಮತ್ತು ನಾವು ಯಾವುದೇ ತರದ ಮತಾಂತರ ಮಾಡಿಕೊಂಡಿಲ್ಲ ಇವ್ರು ಯಾವ ಧರ್ಮದೊಳಗೆ ಹುಟ್ಟ್ಯಾರಲ್ಲ ಅದ ಧರ್ಮದೊಳಗೆ ಹೋಗ್ಕಾರ ಕಡೆಯ ತನಕಾನು ನಾ ಯಾವ ಧರ್ಮದೊಳಗೆ ಹುಟ್ಟೇನಲ್ಲ ನಾನು ಕಡೆಯ ತನಕಾನು ಅದ ಧರ್ಮದೊಳಗೆ ಹೋಗ್ತೇನೆ ಯಾವುದೇ ಥರ ಮತಾಂತರ ಮಾಡೋದಿಲ್ಲ ಮತ್ತು ನಮ್ಮ ಒಳಗೆ ಜಾತಿ ಧರ್ಮ ಯಾವುದು ತರಕ್ಕೆ ಹೋಗ್ಬೇಡ್ರಿ ನಾ ಕರ್ನಾಟಕ ಒಳಗೆ ಹುಟ್ಟೇನಂದ್ರೆ ನಾನು ಕರ್ ನಾನು ಒಬ್ಬ ಕನ್ನಡಿಗನ ನಾನು ಒಬ್ಬ ಹಿಂದೂನ ಹೆಮ್ಮೆ ಅಂತ ಹೇಳ್ಕೊತೀನಿ ನಾನು ಕನ್ನಡಿಗ ಹಿಂದೂ ಅಂಥೇಳಿ ಮತ್ತ ಯಾವ್ದೇ ತರ ನಮಗ ಕಿರಿಕಿರಿ ಮಾಡುದು ಯಾವ್ದೇ ತರ ವಿಡಿಯೋಸ್ ಮಾಡಿ ಹಾಕುದು ಯಾರು ಮಾಡಾಕ್ ಹೋಗ್ಬೇಡ್ರಿ ನಮ್ಗ ಬದಕಾಕ್ ಬಿಡ್ರಿ ಅಂತ ಹೇಳಿ ಕೇಳ್ಕೊತೇನಿ ಇಷ್ಟ ಕೇಳ್ಕೊಳ್ಳುದ ಮತ್ತೇನಿಲ್ಲ ಧನ್ಯವಾದಗಳು ನಾನು ಅದ ಕೇಳ್ಕೊತೀನಿ ಫ್ರೆಂಡ್ಸ್ ನಾ ಹಿಂದೂ ಆಗೇ ಅದೇನ್ರಿ ಇವ್ರಿಗೆ ಕನ್ವರ್ಟ್ ಮಾಡುದು ಲವ್ ಜಿಯಾದ್ ಇದೆಲ್ಲ ಸುಳ್ಳ ಸುದ್ದಿ ಹಬ್ಸಾತಾರೀ ನೀವೇನು ನಂಬಾಕ್ ಹೋಗ್ಬೇಡ್ರಿ ಮೊದ್ಲಿನ ಮುಕ್ಳಪನ್ ಹೆಂಗ್ ನೋಡಿದ್ರಿ ಈಗ ಮುಕ್ಳಪ್ಪನ್ ಹಂಗ ನೋಡ್ರಿ ನಿಮ್ ಕೈ ಮುಗುದ್ ಕೇಳ್ಕೊತೀನಿ ನಮಗ್ ಬದಕಾಕ್ ಬಿಡ್ರಿ ನಾವಿಬ್ರು ಒಪ್ಪಿ ಮದ್ವೆ ಆಗಿವಿ ಯಾರ್ ಮೈಂಡ್ ವಾಶ್ ಯಾರ್ ಫೋರ್ಸ್ ಏನು ಮಾಡಿಲ್ರಿ ಏನೇನು ಮಾಡಿಲ್ಲ ಸುಮ್ನೆ ಸುಳ್ ಸುಳ್ ಸುದ್ದಿ ಹಬ್ಸಾತಾರ ನೀವೇನು ನಂಬಕ್ ಹೋಗ್ಬೇಡ್ರಿ ಸ್ವತಃ ನಾವೇ ಇಬ್ರು ಗಂಡ ಹಿಂದಿಕೊಂತ ಹೇಳತೇವಿ ಇಬ್ರು ಪ್ರೀತಿಸಿ ಆಗಿವಿ ಮೂರ್ ವರ್ಷ ಪ್ರೀತಿಸಿ ಮದ್ವಿ ಆಗಿವಿ ಧನ್ಯವಾದಗಳು